ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವರಮಹಾಲಕ್ಷ್ಮಿ ವ್ರತವು ಸಂಪತ್ತು ಅದೃಷ್ಟಕ್ಕಾಗಿ ಆಚರಿಸಲಾಗುವ ವ್ರತವಾಗಿದೆ. 2025ರ ವರಮಹಾಲಕ್ಷ್ಮಿ ವ್ರತವನ್ನ ಆಗಸ್ಟ್ 8ರಂದು ಆಚರಿಸಲಾಗುವುದು. 2025ರ ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸಲು ಶುಭ ಮುಹೂರ್ತ ಯಾವುದು? ವರಮಹಾಲಕ್ಷ್ಮಿ ವ್ರತವನ್ನ ಮಾಡುವುದು ಹೇಗೆ? ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನ ಯಾವ ಶುಕ್ರವಾರ ಆಚರಿಸಬೇಕು? ಆಗಸ್ಟ್ 1ನೇ ತಾರೀಕು ಅಥವಾ ಆಗಸ್ಟ್ 8ನೇ ತಾರೀಕು? ಅಕಸ್ಮಾತ್ ವರಮಹಾಲಕ್ಷ್ಮಿ ವ್ರತವನ್ನ ಆ ದಿನ ಆಚರಿಸಲು ಸಾಧ್ಯವಾಗದಿದ್ರೆ ಶ್ರಾವಣದಲ್ಲಿ ಯಾವ ಶುಕ್ರವಾರ ಆಚರಿಸಬೇಕು? ವರಮಹಾಲಕ್ಷ್ಮಿ ವ್ರತವನ್ನ ಇಲ್ಲಿಯ ತನಕ ಒಂದು ಸಲ ಆಚರಿಸದೇ ಇದ್ದವರು ಯಾವ ನಿಯಮಗಳನ್ನ ಪಾಲಿಸಬೇಕು? ಯಾವ ತಪ್ಪುಗಳನ್ನ ಮಾಡುತ್ತಾ ವರಮಹಾಲಕ್ಷ್ಮಿ ದೇವಿಯನ್ನ ಮನೆಯಲ್ಲಿ ಕೂರಿಸಬಾರದು? ವರಮಹಾಲಕ್ಷ್ಮಿ ದೇವಿಗೆ ಯಾವ ಬಣ್ಣದ ಸೀರೆಯನ್ನ ಉಡಿಸಬೇಕು? ಪೂಜೆಗೆ ವಿಶೇಷವಾದ ಶುಭ ಮುಹೂರ್ತಗಳು ಏನು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ, ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಾಮೆಂಟ್ ಮಾಡಿ. ವರಮಹಾಲಕ್ಷ್ಮಿ 2025ರ ಶುಭ ಮುಹೂರ್ತ. ಇನ್ನು ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ದೇವಿಗೆ ಯಾವ ಶುಭ ಮುಹೂರ್ತಗಳಲ್ಲಿ ಪೂಜೆಯನ್ನ ಮಾಡಿಕೊಳ್ಳಬಹುದು ಅಂತ ತಿಳಿಯೋದಾದ್ರೆ, ಮೊದಲನೆಯದಾಗಿ ಕರ್ಕಲಗ್ನ ಬೆಳಗ್ಗೆ 5:30ರಿಂದ ಬೆಳಗ್ಗೆ 6:40ರವರೆಗೆ ವಿಶೇಷವಾಗಿ ಪೂಜೆಯನ್ನ ಮಾಡಿಕೊಳ್ಳಬಹುದು. ಎರಡನೆಯದಾಗಿ ತುಲಲಗ್ನ ಬೆಳಗ್ಗೆ 11:02 ಮಧ್ಯಾಹ್ನ 1:30 ಇರುತ್ತದೆ. ಅತ್ಯಂತ ಶುಭ ಮುಹೂರ್ತ ಇದಾಗಿದ್ದು ಈ ಸಮಯದಲ್ಲೂ ಕೂಡ ವರಮಹಾಲಕ್ಷ್ಮಿ ದೇವಿಗೆ ಪೂಜೆಯನ್ನ ಮಾಡಿಕೊಳ್ಳಬಹುದು. ಇನ್ನು ಮಧ್ಯಾಹ್ನ ಧನುರ್ ಲಗ್ನದಲ್ಲಿ 3:40ರಿಂದ ಸಂಜೆ 6ರ ತನಕ ವಿಶೇಷವಾಗಿ ಪೂಜೆಯನ್ನ ಮಾಡಿಕೊಳ್ಳಬಹುದು. ರಾತ್ರಿ 7:30ರಿಂದ 9 ಗಂಟೆಯ ತನಕ ಕುಂಭ ಲಗ್ನ ಇರುತ್ತೆ. ಈ ಕುಂಭ ಲಗ್ನದಲ್ಲೂ ಕೂಡ ವರಮಹಾಲಕ್ಷ್ಮಿ ದೇವಿಗೆ ಪೂಜೆಯನ್ನ ಮಾಡಿಕೊಳ್ಳಬಹುದು. ಈ ವರ್ಷ ವರಮಹಾಲಕ್ಷ್ಮಿ ವ್ರತವನ್ನ ಆಗಸ್ಟ್ 8ರಂದು ಶುಕ್ರವಾರ ಆಚರಿಸಲಾಗುವುದು. ಇದು ಲಕ್ಷ್ಮೀ ದೇವಿಗೆ ಸಮರ್ಪಿತವಾದ ಹಬ್ಬವಾಗಿದೆ. ಇನ್ನ ಈ ದಿನ ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯನ್ನ ಮೆಚ್ಚಿಸಲು ವಿಶೇಷ ಪೂಜೆಯನ್ನ ಮಾಡಲಾಗುತ್ತೆ. ಲಕ್ಷ್ಮೀ ದೇವಿಯ ವರಲಕ್ಷ್ಮಿ ರೂಪವು ವರಗಳನ್ನ ನೀಡುತ್ತದೆ ಮತ್ತು ತನ್ನ ಭಕ್ತರ ಎಲ್ಲಾ ಆಸೆಗಳನ್ನ ಪೂರೈಸುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ದೇವಿಯ ಈ ರೂಪವನ್ನ ವರಲಕ್ಷ್ಮಿ ಎಂದು ಕರೆಯಲಾಗುತ್ತೆ. ಅಂದ್ರೆ ವರಗಳನ್ನ ನೀಡುವ ಲಕ್ಷ್ಮೀ ದೇವತೆ ಎಂಬುದಾಗಿದೆ. ಭವಿಷ್ಯ ಪುರಾಣದಲ್ಲಿ ಪೌರ್ಣಮಿ ತಿಥಿಯ ಜೊತೆ ಕೂಡಿ ಬರುವಂತಹ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸಬೇಕೆಂದು ತಿಳಿಸುತ್ತೆ. ಕೌಮುದಿ ಗ್ರಂಥದಲ್ಲಿಯೂ ಕೂಡ ಪೌರ್ಣಮಿಯು ಶುಕ್ರವಾರದ ದಿನ ಕೂಡಿ ಬಂದ್ರೆ ಆ ದಿನವೇ ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸಬೇಕು. ಆದ್ದರಿಂದ ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ವ್ರತವನ್ನ ಪ್ರತಿಯೊಬ್ಬರೂ ಆಚರಿಸಬೇಕು. ಆಗಸ್ಟ್ 8ನೇ ತಾರೀಕು ಶುಕ್ರವಾರ ಚತುರ್ದಶಿ ತಿಥಿಯಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಅನೇಕ ಯೋಗಗಳೊಂದಿಗೆ ಈ ವರಮಹಾಲಕ್ಷ್ಮಿ ವ್ರತ ಕೂಡಿ ಬಂದಿದೆ.
ಅಕಸ್ಮಾತ್ ಈ ದಿನ ವರಮಹಾಲಕ್ಷ್ಮಿ ವ್ರತವನ್ನ ಮಾಡಲು ಆಗದಿದ್ರೆ ಶ್ರಾವಣ ಮಾಸದ ಇನ್ನುಳಿದ ಯಾವುದೇ ಶುಕ್ರವಾರಗಳಂದು ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸಬಹುದು. ಐದನೆಯ ಅಥವಾ ಕೊನೆಯ ಶುಕ್ರವಾರ ಒಂದನ್ನ ಬಿಟ್ಟು ಉಳಿದ ಯಾವುದೇ ಶುಕ್ರವಾರಗಳಂದು ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸಬಹುದು. ಶ್ರಾವಣ ಮಾಸವು ಜುಲೈ 25ನೇ ತಾರೀಕು ಪ್ರಾರಂಭವಾಗಿ ಆಗಸ್ಟ್ 22ನೇ ತಾರೀಕಿನವರೆಗೂ ಇರುತ್ತದೆ. ಮಹಾಲಕ್ಷ್ಮಿ ದೇವಿಗೆ ಅತ್ಯಂತ ಪ್ರಿಯವಾದ ಮಾಸ ಶ್ರಾವಣ ಮಾಸವಾಗಿದೆ. ಈ ಶ್ರಾವಣ ಮಾಸದಲ್ಲಿ 5 ಶುಕ್ರವಾರಗಳು ಈ ಬಾರಿ ಬಂದಿರುವುದು ತುಂಬಾ ವಿಶೇಷ ಮಾಸವಾಗಿದೆ. ಈ ಶ್ರಾವಣ ಮಾಸದಲ್ಲಿ 5 ಶುಕ್ರವಾರಗಳು ಈ ಬಾರಿ ಬಂದಿರುವುದು ತುಂಬಾ ವಿಶೇಷ ಮಾಸ ಆರಂಭವಾಗುವ ದಿನವೇ ಶುಕ್ರವಾರ, ಅಂದ್ರೆ ಜುಲೈ 25ನೇ ತಾರೀಕು ಮೊದಲ ಶುಕ್ರವಾರ, ಆಗಸ್ಟ್ 1ನೇ ತಾರೀಕು ಎರಡನೆಯ ಶುಕ್ರವಾರ, ಆಗಸ್ಟ್ 8ನೇ ತಾರೀಕು ಮೂರನೆಯ ಶುಕ್ರವಾರ, ಆಗಸ್ಟ್ 15 ನಾಲ್ಕನೆಯ ಶುಕ್ರವಾರ, ಆಗಸ್ಟ್ 22ನೇ ತಾರೀಕು ಕೊನೆಯ ಹಾಗೂ ಐದನೆಯ ಶುಕ್ರವಾರ ಬರುತ್ತೆ. ಒಟ್ಟು 5 ಶುಕ್ರವಾರಗಳು ಈ ಮಾಸದಲ್ಲಿ ಬರುತ್ತವೆ. ಈಗ ಬಂದಿರುವ ಮುಖ್ಯ ಸಂದೇಹ ಏನಂದ್ರೆ, ಈ 5 ಶುಕ್ರವಾರಗಳಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನ ಯಾವ ಶುಕ್ರವಾರಗಳಂದು ಆಚರಿಸಬೇಕು? ಶಾಸ್ತ್ರದ ಪ್ರಕಾರ ಹಾಗೂ ಕೌಮುದಿ ಎಂಬ ಗ್ರಂಥದಲ್ಲಿ ವರಮಹಾಲಕ್ಷ್ಮಿ ವ್ರತದ ನಿಯಮಗಳು ಹಾಗೂ ಆಚರಿಸುವ ದಿನವನ್ನ ಬಹಳ ವಿಶೇಷವಾಗಿ ವಿವರಿಸಲಾಗಿದೆ. ಇನ್ನು ವರಮಹಾಲಕ್ಷ್ಮಿ ದೇವಿಗೆ ಯಾವ ಬಣ್ಣದ ಸೀರೆಯನ್ನ ಉಡಿಸೋದು ಅಂತ ತಿಳಿಯೋದಾದ್ರೆ, ಅತಿ ಮುಖ್ಯವಾಗಿ ಮೊದಲನೇದಾಗಿ ಬಿಳಿ ಬಣ್ಣದ ಸೀರೆಯನ್ನ ದೇವಿಗೆ ಉಡಿಸಬಹುದು. ಈ ಬಣ್ಣವನ್ನ ಹೊರತುಪಡಿಸಿ ಕೆಂಪು ಬಣ್ಣದ ಸೀರೆ, ಪಿಂಕ್ ಬಣ್ಣದ ಸೀರೆ ಅಂದ್ರೆ ಕಮಲದ ಹೂವಿನ ಬಣ್ಣದ ಸೀರೆ ಆಗಿರಬಹುದು. ಕಿತ್ತಳೆ ಬಣ್ಣ, ಹಸಿರು ಬಣ್ಣ, ಹಳದಿ ಬಣ್ಣ ಸೀರೆ, ಕೆನೆ ಬಣ್ಣ ಅಂದ್ರೆ ಆಫ್ ವೈಟ್ ಬಣ್ಣ ಇರುತ್ತಲ್ಲ, ಅದನ್ನ ಕೂಡ ವಿಶೇಷವಾಗಿ ದೇವಿಗೆ ಉಡಿಸಬಹುದು. ಇನ್ನು ಲಕ್ಷ್ಮೀ ದೇವಿ ಅಲಂಕಾರಕ್ಕೆ ಪ್ಲಾಸ್ಟಿಕ್ ವಸ್ತುಗಳನ್ನ ಹೆಚ್ಚಾಗಿ ಬಳಸಬೇಡಿ. ಕಿರಿಕಿರಿಯಿಂದ ಹಬ್ಬದ ತಯಾರಿಯನ್ನ ಮಾಡಿಕೊಳ್ಬೇಡಿ. ಮನಸ್ತಾಪಗಳಿಂದ ವ್ರತವನ್ನು ಆಚರಿಸಬೇಡಿ. ಮನೆ ಮನಸ್ಸುಗಳು ಒಂದಾಗುವಂತೆ ಲಕ್ಷ್ಮೀ ದೇವಿಗೆ ಸಂತಸಗೊಳ್ಳುವಂತೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಿ. ವರಮಹಾಲಕ್ಷ್ಮಿ ವ್ರತ ಮಾಡುವ ವಿಧಾನ. ಈ ಮಂಗಳಕರ ದಿನದಂದು ಮಹಿಳೆಯರು ಬೇಗನೆ ಎದ್ದು ಸ್ನಾನ ಇತ್ಯಾದಿ ಕರ್ಮಗಳನ್ನ ಮುಗಿಸಿ ಉಪವಾಸ ವ್ರತ ಮಾಡುವ ಪ್ರತಿಜ್ಞೆಯನ್ನ ತೆಗೆದುಕೊಳ್ತಾರೆ. ಈ ದಿನ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡ್ತಾರೆ. ಅದರಲ್ಲಿ ಅವರು ದೇವಿಗೆ ತಾಜಾ ಸಿಹಿ ತಿಂಡಿಗಳು ಮತ್ತು ಹೂವುಗಳನ್ನ ಅರ್ಪಿಸ್ತಾರೆ. ವರಲಕ್ಷ್ಮಿ ಪೂಜೆಯನ್ನು ಆಚರಿಸುವ ಮಹಿಳೆಯರು ಕೆಲವು ಆಹಾರಗಳನ್ನ ತಿನ್ನೋದ್ರಿಂದ ದೂರವಿರ್ತಾರೆ. ಕಲಶ ಅಥವಾ ಹಿತ್ತಾಳೆಯ ಕಲಶಕ್ಕೆ ಸೀರೆಯನ್ನ ಉಡಿಸಿ ಒಡವೆಯನ್ನ ತೊಡಿಸಿ ಲಕ್ಷ್ಮೀ ದೇವಿಯಂತೆ ಅಲಂಕಾರ ಮಾಡ್ತಾರೆ. ಕುಂಕುಮ ಮತ್ತು ಶ್ರೀಗಂಧದ ಪೇಸ್ಟ್ನಿಂದ ಸ್ವಸ್ತಿಕ್ ಚಿಹ್ನೆಯನ್ನ ಮಾಡಲಾಗುತ್ತೆ. ಕಲಶದ ಪಾತ್ರೆಯು ಹಸಿ ಅಕ್ಕಿ ಅಥವಾ ನೀರು, ನಾಣ್ಯಗಳು, 5 ವಿಧದ ಎಲೆಗಳು ಮತ್ತು ವೀಳ್ಯದೆಲೆಗಳಿಂದ ತುಂಬಿರುತ್ತದೆ. ಕೊನೆಗೆ ಕಲಶದ ಬಾಯಿಗೆ ಕೆಲವು ಮಾವಿನ ಎಲೆಗಳನ್ನ ಇಟ್ಟು ತೆಂಗಿನಕಾಯಿಗೆ ಅರಿಶಿನ ಹಚ್ಚಿ ಕಲಶದ ಬಾಯಿಯನ್ನ ಮುಚ್ಚುತ್ತಾರೆ. ವರಲಕ್ಷ್ಮಿ ಪೂಜೆಯ ಸಮಯದಲ್ಲಿ ಮಹಿಳೆಯರು ತಮ್ಮ ಕೈಗೆ ಕಂಕಣವನ್ನ ಕಟ್ಟಿಕೊಳ್ತಾರೆ. ದೇವರ ಮುಂದೆ ಇಡುವ ಸಿಹಿ ತಿಂಡಿಗಳು ಮತ್ತು ನೈವೇದ್ಯಗಳನ್ನ ವಾಯನ ಎಂದು ಕರೆಯಲಾಗುತ್ತದೆ. ಸಂಜೆ ಸಮಯದಲ್ಲಿ ದೇವಿಗೆ ಆರತಿಯನ್ನ ಅರ್ಪಿಸಲಾಗುತ್ತೆ. ಮರುದಿನ ಕಲಶದ ನೀರನ್ನ ಮನೆಯ ಸುತ್ತಲೂ ಚಿಮುಕಿಸಲಾಗುತ್ತದೆ. ಕಲಶದಲ್ಲಿನ ಅಕ್ಕಿಯ ಕಾಳುಗಳಿಂದ ಸಿಹಿಯನ್ನ ತಯಾರಿಸಿ ಮನೆಯ ಸದಸ್ಯರಿಗೆಲ್ಲ ಹಂಚಲಾಗುತ್ತೆ. ವರಮಹಾಲಕ್ಷ್ಮಿ ವ್ರತ ಮಂತ್ರ. ವರಮಹಾಲಕ್ಷ್ಮಿ ವ್ರತದ ದಿನದಂದು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಪಡೆದುಕೊಳ್ಳುವುದಕ್ಕಾಗಿ ಈ ಕೆಳಗಿನ ಮಂತ್ರವನ್ನ ಪಠಿಸಬೇಕು. ಓಂ ಹಿಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ವರಮಹಾಲಕ್ಷ್ಮಿ ವ್ರತವು ವಿವಾಹಿತ ಮಹಿಳೆಯರು ಶ್ರೇಷ್ಠವಾದ ವ್ರತವಾಗಿದ್ದು, ಅವರು ಉತ್ತಮ ಸಂತಾನಕ್ಕಾಗಿ, ಪತಿಯ ಆರೋಗ್ಯ ಮತ್ತು ಆಯಸ್ಸಿಗಾಗಿ ಸಂಪತ್ತನ್ನ ಪಡೆದುಕೊಳ್ಳುವುದಕ್ಕಾಗಿ ವ್ರತವನ್ನು ಆಚರಿಸ್ತಾರೆ. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬವು ಆಗಸ್ಟ್ 8ರಂದು ಬಂದಿದೆ. ಇದು ಶ್ರಾವಣ ಮಾಸದ ಶುಕ್ರವಾರವಾಗಿದೆ. ಮಹಿಳೆಯರೆಲ್ಲರೂ ಹೊಸ ಸೀರೆಯುಟ್ಟು ದುಬಾರಿ ಸೀರೆ ತಂದು ದೇವಿಗೆ ಉಡಿಸಿ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಇನ್ನು ಬೇರೆ ಹೆಣ್ಣು ಮಕ್ಕಳಿಗೆ ಕುಂಕುಮ ಕೂಡ ಕೊಡ್ತಾರೆ. ಆದ್ರೆ ಕೆಲವು ತಪ್ಪುಗಳನ್ನ ಮಾಡಿದ್ರೆ ಬೀದಿಗೆ ಬರುತ್ತದೆ. ಯಾವುದು ಮಾಡಬಾರ್ದು? ವರಮಹಾಲಕ್ಷ್ಮಿ ಹಬ್ಬ ಶೋಕಿಗೆ ಅಲ್ಲ, ಆಡಂಬರ ತೋರಿಸೋಕೆ ಅಲ್ಲ. ಬಾಡಿಗೆಗೆ ಒಡವೆ ತರಬಾರದು, ಮುಖಗಳನ್ನ ವಿಚಿತ್ರವಾಗಿ ಸಿಂಗರಿಸಬಾರದು, ಕೋಡುಗಳನ್ನ ಕಟ್ಟಿ ಸಿಂಗಾರ ಮಾಡಬಾರದು, ಡಬ್ಬಗಳ ಮೇಲೆ ಡಬ್ಬ ಇಟ್ಟು ಟಿನ್ ತರ ಇಡಬಾರದು. ದೇವಿ ಕೈ ಕೂರಿಸಿಕೊಂಡಿರಬೇಕು, ಕೂತಿರಬೇಕು. ಇಲ್ಲದಿದ್ರೆ ಮನೆಯಿಂದ ಹೊರಗಡೆ ಹೋಗ್ತಾಳೆ ಎನ್ನುವುದು ತಪ್ಪು. ಕಂತೆ ಕಂತೆ ನೋಟು ಇಡೋದು ಸರಿಯಲ್ಲ. ಲಕ್ಷ್ಮಿ ಮುಂದೆ ದುಡ್ಡು ಇಡಿ ಎಂದು ಎಲ್ಲಿಯೂ ಹೇಳಿಲ್ಲ. ಈ ರೀತಿ ಮಾಡಿದ್ರೆ ರಾಹು ದೋಷ ಆಗುತ್ತದೆ, ದೃಷ್ಟಿ ದೋಷ ಆಗುತ್ತೆ. ಶ್ರೀಮಂತನು ನೋಟು ಇಟ್ಟರೆ ದೃಷ್ಟಿ ಆಗಲ್ವಾ ಅಂತ ಕೆಲವರಿಗೆ ಡೌಟ್ ಬರಬಹುದು. ಆದ್ರೆ ಅವರ ಬಳಿ ಸಾಲ ಇರುವುದು, ಆಡಂಬರದ ಆಚರಣೆ ಬೇಕಾಗಿಲ್ಲ. ಗೋಧೂಳಿ ಸಮಯದಲ್ಲಿ, ಸೂರ್ಯಾಸ್ತದ ಸಮಯದಲ್ಲಿ ಲಕ್ಷ್ಮೀ ಪೂಜೆ ಮಾಡಬೇಕು. ರಾತ್ರಿ ಪೂರ್ತಿ ಒಬ್ಬಟ್ಟು ತಟ್ಟಿ ಬೆಳಗ್ಗೆ 3 ಗಂಟೆಗೆ ಪೂಜೆ ಮಾಡೋದು ಸರಿಯಲ್ಲ. ವ್ರತ ಮಾಡುವವರು, ದೇಹದಲ್ಲಿ ಶಕ್ತಿ ಇರುವವರು ಬೆಳಗ್ಗೆಯಿಂದ ಉಪವಾಸ ಇದ್ದು ಸಂಜೆ ವಿವಿಧ ಖಾದ್ಯ ತಯಾರಿಸಿ ಅದನ್ನ ನೈವೇದ್ಯ ಮಾಡಬೇಕು. ಸಂಜೆಯೇ ಪೂಜೆ ಮಾಡಬೇಕು ಎಂದು ಗುರೂಜಿ ಹೇಳಿದ್ದಾರೆ. ಏನು ಮಾಡಬೇಕು? ಎಷ್ಟೇ ಆಡಂಬರ ಮಾಡಿದ್ರೂ ಕೂಡ ಒಂದು ಕಳಶ ಇಡೀರಿ. ಎಷ್ಟೇ ಆಡಂಬರ ಮಾಡಿದ್ರೂ ಕೂಡ ಒಂದು ಕಳಶ ಇಡ್ತೀರಿ. ಹೀಗಾಗಿ ತಾಮ್ರದ ಕೊಡದಲ್ಲಿ ದೇವಿ ಇಡಬೇಕು. ಇದರಿಂದ ದೇವಿ ಆಕರ್ಷಿತಳಾಗ್ತಾಳೆ, ಆಹ್ವಾನ ಆಗುವುದು. ಅಮ್ಮ ಮಹಾಲಕ್ಷ್ಮೀ ದೇವಿ ಕಮಲವಾಸಿನಿ, ನನ್ನ ಕಷ್ಟಗಳನ್ನ ಪರಿಹಾರ ಮಾಡು ಎಂದು ಸ್ವಾಸ್ತಿಕ ಪ್ರಾರ್ಥನೆಯಿಂದ ಅಮ್ಮನವರ ನೀವು ಮೆಚ್ಚಿಸಬಹುದು. ಬೆಳ್ಳಿ ಬಂಗಾರದಿಂದ ದೇವಿ ರೆಡಿ ಮಾಡಿದ್ರೆ ಪ್ರಯೋಜನ ಇಲ್ಲ. ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೆ ಜೈ ವರಮಹಾಲಕ್ಷ್ಮೀ ದೇವಿ ಎಂದು ಕಾಮೆಂಟ್ ಮಾಡಿ. ಈ ವಿಡಿಯೋವನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.